ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಅಸ್ಟ್ರಾಲಜಿಯ ಎರಡನೇ ವಿಡಿಯೋಗೆ ನಾವಿವತ್ತು ಬಂದಿದ್ದೀವಿ. ಎರಡನೇ ವಿಡಿಯೋದಲ್ಲಿ ನಾನು ಇವತ್ತು ರಾಶಿಯ ಅಧಿಪತಿಯ ಗ್ರಹವನ್ನು ನಾನು ನಿಮಗೆ ಇವತ್ತು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನೀವು ಕಳೆದ ವಿಡಿಯೋದಲ್ಲಿ, ಕಳೆದ ತರಗತಿಯಲ್ಲಿ, ಕ್ಲಾಸ್ನಲ್ಲಿ ಈ ಹನ್ನೆರಡು ರಾಶಿಗಳು ಯಾವ್ದ್ಯಾವ್ದು ಬರುತ್ತೆ, ನಿಮ್ಮ ರಾಶಿಯನ್ನ ಯಾವುದನ್ನ ಅಂತ ತಿಳ್ಕೊಳ್ಳೋದು ಹೆಂಗೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಿಮಗೆ ನಿಮ್ಮ ರಾಶಿಯ ಅಧಿಪತಿಯ ಗ್ರಹ ಯಾವುದು ಅಂತ ನೀವು ಇದನ್ನು ತಿಳ್ಕೊಬೇಕಾಗುತ್ತೆ. ಎಲ್ಲ ವಿಡಿಯೋದಲ್ಲಿ ಎಲ್ಲ ಮಾಹಿತಿನೂ ಬಹು ಮುಖ್ಯವಾಗಿದ್ದೆ. ಇವೆಲ್ಲನ ನೀವು ಒಂದು ಜಾತಕನ ಪ್ರೆಡಿಷನ್ ಮಾಡಬೇಕು ಅಂತಂದ್ರೆ, ಅದನ್ನ ವಿವರಿಸ್ಬೇಕು ಅಂತಂದ್ರೆ ನೀವು ಒನ್ ಬೈ ಒನ್ ಬೈ ಅದನ್ನೆಲ್ಲನೂ ಪೂರ್ತಿಯಾಗಿ ನೀವು ನೋಡಬೇಕಾಗತ್ತೆ. ಅದನ್ನ ನೋಡಿದ್ರೇನೆ ನಿಮಗೆ ನೀಟಾಗಿ ಗೊತ್ತಾಗೋದು. ಈಗ ನಿಮಗೆ ಅಧಿಪತಿಯ ಗ್ರಹ ಯಾವ್ಯಾವುದು ಅಂತಂದ್ರೆ, ನೀವು ಲಾಸ್ಟ್ ವಿಡಿಯೋದಲ್ಲಿ ರಾಶಿಗಳು ಯಾವ್ದ್ಯಾವ್ದು ಅಂತ ತಿಳ್ಕೊಂಡ್ರಿ. ಈ ರಾಶಿಯಲ್ಲಿ ಮೇಷರಾಶಿಯ ಅಧಿಪತಿ, ಈ ಮೇಷರಾಶಿಯ ಅಧಿಪತಿ ಯಾವ ಗ್ರಹ ಆಗಿರ್ತದೆ ಅದು ಸ್ವಂತ ಮನೆಯಾಗಿರುತ್ತೆ. ಇದು ಸ್ವಂತ ಮನೆ ಅಂತಾನೂ ಕೂಡ ಹೇಳ್ತಾರೆ. ಹಾಗೆ ಮೇಷರಾಶಿಯಲ್ಲಿ ಅಧಿಪತಿಯ ಗ್ರಹ ಬಂದು ಕುಜನಾಗಿರ್ತಾನೆ. ವೃಷಭದಲ್ಲಿ ಶುಕ್ರ ಗ್ರಹನಾಗಿರ್ತಾನೆ ಅಧಿಪತಿ. ಮಿಥುನದಲ್ಲಿ ಬುಧ ಗ್ರಹ ಅಧಿಪತಿಯಾಗಿರುತ್ತೆ. ಕಟಕದಲ್ಲಿ ಚಂದ್ರಗ್ರಹ ಅಧಿಪತಿಯನಾಗಿರ್ತಾನೆ. ಇವೆಲ್ಲ ಸ್ವಂತ ಗ್ರಹಗಳು, ಸ್ವಂತ ಮನೆ ಆಗಿರುತ್ತೆ. ಸಿಂಹದಲ್ಲಿ ರವಿ ಮನೆ, ಅಂದ್ರೆ ರವಿ ಅಧಿಪತಿಯಾಗಿರ್ತಾನೆ, ರವಿ ಗ್ರಹ ಅಧಿಪತಿಯಾಗಿರ್ತಾನೆ. ಕನ್ಯಾ ರಾಶಿಗೆ ಬುಧನೇ ಅಧಿಪತಿಯಾಗಿರ್ತಾನೆ. ತುಲಾದಲ್ಲಿ ಶುಕ್ರ ಅಧಿಪತಿಯಾಗಿರ್ತಾನೆ. ವೃಶ್ಚಿಕದಲ್ಲಿ ಕುಜ ಅಧಿಪತಿಯಾಗಿರ್ತಾನೆ. ಧನುಷ್ನಲ್ಲಿ ಗುರು ಅಧಿಪತಿಯಾಗಿರ್ತಾನೆ. ಮಕರದಲ್ಲಿ ಶನಿಗ್ರಹ ಅಧಿಪತಿಯಾಗಿರ್ತಾನೆ. ಕುಂಭದಲ್ಲೂ ಶನಿಗ್ರಹ ಅಧಿಪತಿಯಾಗಿರ್ತಾನೆ. ಮೀನದಲ್ಲಿ ಗುರುಗ್ರಹ ಅಧಿಪತಿಯಾಗಿರ್ತಾನೆ. ಹೀಗೆ ಹನ್ನೆರಡು ರಾಶಿಯಲ್ಲಿ ಕೂಡ ಒಂದೊಂದು ರಾಶಿಗೂ ಕೂಡ ಅಧಿಪತಿಯ ಗ್ರಹ ಯಾವ್ದಾಗಿರ್ತದೆ. ಇದನ್ನ ಸ್ವಂತ ಮನೆ ಅಂತಾನೂ ಕೂಡ ಹೇಳ್ತಾನೆ, ಸ್ವಕ್ಷೇತ್ರ ಸ್ವಕ್ಷೇತ್ರ ಅಂತಾನೂ ಕೂಡ ಹೇಳ್ತಾರೆ. ಹೀಗೆ ಕುಜ ತನ್ನ ಮನೆಯಲ್ಲಿ ತಾನು ಇದ್ದರೆ, ಅಂದ್ರೆ ಸ್ವಕ್ಷೇತ್ರದಲ್ಲಿ ಇದ್ದರೆ ಅವನಿಗೆ ಬಲ ಜಾಸ್ತಿ ಅಂತ ಕೂಡ ಮುಂದೆ ವಿವರಿಸಬೇಕಾಗತ್ತೆ ನಾವು. ಹಾಗೆ ಯಾವ ರಾಶಿಯಲ್ಲಿ ಯಾವ ಗ್ರಹಗಳು ಯಾವ ಗ್ರಹ ಅಧಿಪತಿ ಆಗಿರ್ತದೆ ಅಂತ ಇದನ್ನ ನೀವು ತಿಳ್ಕೊಬೋದು. ಇದರಲ್ಲಿ ಇದರಲ್ಲಿ ನಿಮಗೆ ಪ್ರಥಮವಾಗಿ ಮೀನ ಮತ್ತು ಧನುಷ್ನಲ್ಲಿ ಗುರು ಗ್ರಹ ಎರಡು ಮನೆಯಲ್ಲಿ ಅಧಿಪತಿಯನ್ನು ಹೊಂದಿರ್ತಾರೆ. ನೆಕ್ಸ್ಟು ಮೇಷ ಮತ್ತು ವೃಶ್ಚಿಕದಲ್ಲಿ ಕುಜಗ್ರಹ ಎರಡು ಮನೆಯಲ್ಲಿ ಕುಜ ಅಧಿಪತಿಯನ್ನು ಹೊಂದಿರ್ತಾನೆ. ಶುಕ್ರ ಇದು ವೃಷಭದಲ್ಲಿ ಶುಕ್ರ ಮತ್ತು ಶುಕ್ರ ವೃಷಭ ಮತ್ತು ತುಲಾದಲ್ಲಿ ಶುಕ್ರ ಗ್ರಹ ಅಧಿಪತಿಯನ್ನು ಹೊಂದಿರ್ತಾನೆ. ಮಿಥುನ ಮತ್ತು ಕನ್ಯಾದಲ್ಲೂ ಬುಧ ಅಧಿಪತಿಯನ್ನು ಹೊಂದಿರ್ತಾನೆ ಎರಡು ಮನೆಗಳಲ್ಲಿ. ಅದರಲ್ಲಿ ಕಟಕ ಇದು ಸ್ವಂತ ಮನೆ, ಕಟಕದಲ್ಲಿ ಚಂದ್ರ ಅಧಿಪತಿ ಆಗಿರ್ತಾನೆ, ಅವನಿಗೆ ಒಂದೇ ಮನೆ. ಸಿಂಹದಲ್ಲಿ ರವಿ ಅಧಿಪತಿ ಆಗಿರ್ತಾನೆ, ಅವನಿಗೆ ಒಂದೇ ಮನೆ. ಕುಂಭ ಮತ್ತು ಮಕರದಲ್ಲಿ ಶನಿ ಅಧಿಪತಿಯನ್ನು ಹೊಂದಿರ್ತಾರೆ, ಅವ್ರಿಗೆ ಎರಡು ಮನೆ ಇರ್ತದೆ. ರಾಹು ಚಂದ್ರರಿಗೆ ನೆಲೆ ಇಲ್ಲ, ಅವ್ರಿಗೆ ಮನೆ ಯಾವುದೂ ಇಲ್ಲ. ಅವರು ಆ ಗ್ರಹದ ಸ್ವಭಾವ ಹೇಗೆ ಅಂದ್ರೆ ಯಾವ್ಯಾವ ಮನೇಲಿ ಇರ್ತಾನೆ ಆ ಆ ಕ್ಯಾರೆಕ್ಟರ್ನ ಬದಲಾಯಿಸ್ಕೊಬಿಡ್ತಾನೆ ಆ ಗ್ರಹದ. ಅದು ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಈ ವಿಡಿಯೋದಲ್ಲಿ ನಿಮ್ಗೆ ಆ ಗ್ರಹದ ಅಧಿಪತಿ ಗ್ರಹ ಯಾವುದು ಅಂತ ನೀವು ತಿಳ್ಕೊಂಡ್ರಿ. ಹಾಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಯಾವ ಗ್ರಹ ಉಚ್ಚವಾಗಿರ್ತಾನೆ, ಯಾವ ಗ್ರಹ ನೀಚನಾಗಿರ್ತಾನೆ, ಯಾ ಈ ಗ್ರಹಗಳಲ್ಲಿ ಎಲ್ಲಿ ಯಾವ ಮನೆಯಲ್ಲಿ ಯಾವ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ, ಯಾವ ರಾಶಿಯಲ್ಲಿ ನೀಚನಾಗಿರ್ತಾನೆ ಅನ್ನೋದನ್ನ ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಮೂರನೇ ವಿಡಿಯೋಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನೀವು ಹೊಸದಾಗಿ ಯಾರು ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ, ಅವರು ಹೊಸದಾಗಿ ಯಾರು ನೋಡ್ತಾ ಇದ್ರೆ, ಅವರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಬಂತು ಅಂತ ಕಮೆಂಟ್ ಮಾಡಿ. ಆದಷ್ಟು ನೀವು ಇದನ್ನು ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡಿದ್ರೆ ನಾವು ಅದಕ್ಕೆ ರಿಪ್ಲೈ ಕೊಡ್ತೀನಿ. ಆದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.